Hi all, welcome back to our Simple Savita YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಆದಷ್ಟು ಸಪೋರ್ಟ್ ಮಾಡಿರಿ. ವಿಡಿಯೋನ ಕೊನೆ ತನಕ ನೋಡಿರಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡ್ರಿ. ಇವಾಗ ನೈಟ್ ಎಂಟು ಗಂಟೆ ಆಗೈತೆ ನೋಡಿರಿ. ಸೊ ನಾವು ಬೈಕ್ ಮೇಲೆ ಹೊರಗಡೆ ಹೋಗ್ತಾ ಇದ್ವಿ. ಈಗ ಚೆನ್ನಮ್ಮ ಸರ್ಕಲ್ ಹತ್ರ ಬಂದ್ವಿ. ನೋಡ್ಬೋದು ಇಲ್ಲಿ ಗಣೇಶನ ಟೆಂಪಲ್ ಹೊಸದಾಗಿ ರೆಡಿ ಆಗೈತಿ. ಸೊ ಬೆಣ್ಣೆ ಗಣೇಶ ಅಂತ ಅನ್ಬೋದ. ಸೊ ಸೆಂಟರ್ ಒಳಗನ ಇಲ್ಲಿ ಚೆನ್ನಮ್ಮ ಸರ್ಕಲ್ ಹತ್ರ ಐತಿ. ಸೊ ಬರ್ರಿ, ನಾವೀಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತೇಳಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ, ಯಾರು ಕೂಡ ಸ್ಕಿಪ್ ಮಾಡಬೇಡ್ರಿ. ಫಸ್ಟಿಗೆ ನಾವು ಕೇಕ್ ತೊಗೊಳ್ಬೇಕಂತ ಹೇಳಿ ಇಲ್ಲಿ ಬೇಕ್ರಿಗೆ ಬಂದ್ವಿ ನೋಡ್ರಿ. ಕೋಲ್ಡ್ ಕೇಕ್ ತೊಗೊಂಡ್ವಿ. ತೊಗೊಂಡ ತಕ್ಷಣ ಅವರ ಫೋಟೋ ಮತ್ತು ವಿಡಿಯೋ ಮಾಡ್ಕೋತಿದ್ರೆ ಮಾಡ್ಕೋರಿ ಅನ್ನಕತ್ರ, ಯಾಕಂದ್ರೆ ನಮ್ದು ಯೂಟ್ಯೂಬ್ ಚಾನಲ್ ಐತೆ ಅಂತೇಳಿ ಅವ್ರಿಗೂ ಗೊತ್ತೈತಿ. ಇಲ್ಲಿ ನೋಡ್ರಿ, ನಮ್ಮ ಚಿನ್ನನ್ ಕೆಂತಿ ಅಂತನ ಹೇಳ್ಬೋದು, ಯಾಕಂದ್ರೆ ಕಪಲ್ ಹೆಸ್ರು ಹೇಳಕತ್ರ ಅವ್ರ ಸರ್ನೇಮು ಬರ್ಸ್ಲೇಬೇಕಂತ ಕಾಡಾಕತ್ತಿದ್ದ. ಸುಮ್ಮನೆ ಅಂದ್ಕೂಡ್ಲೆ ಗಪ್ಪ ಅದ. ಇನ್ನೊಂದು ಏನಂದ್ರೆ ವಿಡಿಯೋ ಎಲ್ಲ ಮಾಡ್ಕೊಳಕ್ಕೆ ಕೊಡ್ತಾರೆ, ಬಟ್ ನಮ್ಮ ಫೇಸ್ ಅಷ್ಟೇ ತೋರಿಸ್ಬೇಡ್ರಿ ಅಂತ ಹೇಳ್ತಿರ್ತಾರೆ.
ಕೇಕ್ ಐತಿ ನಡುಕೊಂಡ್ರೆ
ನಮ್ಮ ಚಿನ್ನನ್ ಹಠ ಅಂದ್ರೆ ಹಠ ನೋಡ್ರಿ. ಕೇಕ್ ಐತಂದ್ರೂ ಇಲ್ಲ ನಾ ಮುಂದೆ ಕೂಡ್ತೇನೆ ಅನ್ನತ್ತಿದ್ದ, ಮತ್ತು ಹೆಂಗೋ ಮಾಡಿ ಹಿಂದೆ ಕುತ್ಕೊಂಡ. ಸೊ ಹೋಗ್ಬೇಕಾದ್ರೆ ಇಲ್ಲಿ ನೋಡ್ಬೋದು ಎಷ್ಟೊಂದು ಜನ ಕೂಡಿದಾರೆ. ಯಾಕಂದ್ರೆ ಬಸವ ಜಯಂತಿ ಇತ್ತು ನೋಡ್ರಿ. ಬಸವ ಜಯಂತಿ ಆಲ್ರೆಡಿ ಆಗಿ ಹೋಗೈತಿ, ಬಟ್ ಬಸವ ಜಯಂತಿ ಆದಮೇಲೆ ಎರಡು ಮೂರು ದಿನ ಆದಮೇಲೆ ಇಲ್ಲಿ ಮೆರವಣಿಗೆ ಮಾಡಾಕತ್ತೀರ. ಅದ ನಂಗೆ ಅಜೀಬ್ ಆಯ್ತು, ಅಯ್ಯೋ ಬ ಬಸವ ಜಯಂತಿ ಆಗಿ ಹೋಗೈತಿ, ಇಷ್ಟು ಲೇಟ್ ಮಾಡಿ ಯಾಕೆ ಅವರು ಇದು ಮೆರವಣಿಗೆ ಮಾಡತ್ತಾರ ಅಂಥೇಳಿ. ಸೊ ಒಂದೊಂದು ಸಾರಿ ಏನೋ ಅವ್ರದ್ದು ಏನೇನೋ ವಿಚಾರಗಳು ಇರ್ತಾವೆ ನೋಡ್ರಿ. ಸೊ ಹಂಗಾಗಿ ಆಮೇಲೆ ಏನಂದ್ರೆ ನಾವು ಮಾರ್ಕೆಟ್ ಒಳಗೆ ಸ್ವಲ್ಪ ಮತ್ತೇನೋ ತೊಗೊಳೋದಿತ್ತು, ಅದಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಬೆಂಡಿ ಬಜಾರ್ ಕಡೆಯಿಂದ ನಮ್ಮ ಹಸ್ಬೆಂಡ್ ಅವರು ಗಾಡಿ ಹೊಡ್ಕೊಂಡು ಹೋದರು. ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್, ಮತ್ತು ಯೂ ಟರ್ನ್ ತೊಗೊಂಡು ಬೇರೆ ಕಡೆಯಿಂದ ಬಂದ್ವಿ. ಇಲ್ಲಿ ನೋಡ್ಬೋದಾ, ಈಗ ನಾವು ಗಿಫ್ಟ್ ಅಂಗಡಿಗೆ ಬಂದೇವು ನೋಡ್ರಿ. ಗಿಫ್ಟ್ ಯಾಕಂದ್ರೆ ಹೇಳ್ಬಿಡ್ತೀನಿ ಈಗ. ಏನಂದ್ರೆ ಇವತ್ತು ವಿಶೇಷ ಏನಪ್ಪ ಈ ವ್ಲಾಗ್ ಒಳಗೆ ಅಂತಂದ್ರೆ, ನಮ್ಮ ಫ್ರೆಂಡ್ ಅಂದ್ರೆ ನೋಡ್ಬೋದು ನೀವು, ಈಗ ನಾವು ಆಲ್ವೇಸ್ ಎಲ್ಲ ವ್ಲಾಗ್ಗಳಿಗೂ ನೀವು ನೋಡಿರ್ತೀರಿ. ಆಲ್ಮೋಸ್ಟ್ ನಮ್ಮ ಫ್ರೆಂಡ್ಸ್ ಸರ್ಕಲ್ ಜೊತೆ ನಾವು ಎಲ್ಲಾರ ಟ್ರಿಪ್ ಅದು ಹೋಗಿರ್ತೀವಿ, ಎಲ್ಲೋ ಡಿನ್ನರ್ಗೆ ಹೋಗಿರ್ತೀವಿ. ಸೊ ಈಗಾಗಲೇ ನಾ ಹೇಳಿದ ತಕ್ಷಣ ಗೊತ್ತಾಗಿರ್ಬೇಕು ಯಾರು ಅಂಥೇಳಿ. ಅವ್ರದ್ದು ಇವತ್ತು ಮ್ಯಾರೇಜ್ ಆ್ಯನಿವರ್ಸರಿ ಐತೆ ನೋಡ್ರಿ. ಸೊ ಹಾಗಾಗಿ ನಾವು ಹೊರಗಡೆ ಹೋಗ್ತಾ ಇದ್ವಿ ಡಿನ್ನರ್ಗೆ. ಸೊ ಡಿನ್ನರ್ಗೆ ಹೋಗ್ಬೇಕಂದ್ರೆ ಫಸ್ಟಿಗೆ ಅವ್ರದ್ದು ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿಬಿಟ್ಟು ಕೇಕ್ ತೊಗೊಂಡು ಬಂದಿದ್ದೇವೆ. ಆಮೇಲೆ ಅವ್ರಿಗೆ ಏನಾದರೂ ಗಿಫ್ಟ್ ಕೊಡ್ಬೇಕು ಅನಿಸಿತು. ಸೊ ಅದಕ್ಕೆ ಇಲ್ಲಿ ಶಾಪಿಂಗ್ ಮಾಡೋಕೆ ಬಂದಿದ್ವಿ. ಎರಡು ಅಂಗಡಿಗೆ ಹೋಗಿ ಬಂದ್ವಿ ನೋಡ್ರಿ. ಅಲ್ಲೇನು ನಮಗೇನು ಸೆಟ್ ಆಗಲಿಲ್ಲ. ಕೊನೆಯದಾಗಿ ಇನ್ನೊಂದು ಮೂರನೇ ಅಂಗಡಿಗೆ ಬಂದ್ವಿ ನಾವು. ನೋಡ್ಬೋದಾ, ನಮ್ಮ ಚಿನ್ನು ಮತ್ತು ನಮ್ಮ ಹಸ್ಬೆಂಡ್ ಅವರು ಆಲ್ರೆಡಿ ಹೋಗಿ ನಿಂತಿದ್ದಾರೆ. ಅಂಗಡಿ ನೋಡಿದರೆ ಎಷ್ಟು ದೊಡ್ಡದೈತೆ ನೋಡ್ರಿ. ಎಲ್ಲ ಗ್ಲಾಸ್ ಒಳಗನೆ ಇಟ್ಟಿದ್ದದಾವ. ಸೊ ಚೆನ್ನಾಗದಾವೆಲ್ಲನೂ. ಬಟ್ ಏನಂದ್ರೆ ಎಲ್ಲ ನಾವೇನು ತೊಗೋಬೇಕು ಅಂದ್ಕೊಂಡಿದ್ವಿ ಅಂದರೆ ಏನಾದರೂ ಫ್ರೇಮ್ ತೊಗೋಬೇಕು ಅಂದ್ಕೊಂಡಿದ್ವಿ, ಬಟ್ ನಮಗೇನು ಇಷ್ಟ ಆಗಲಿಲ್ಲ.
ಗಿಫ್ಟ್ ಪ್ಯಾಕಿಂಗ್ ಕರ್ಗೆ ನಿನಗ.
ಆಮೇಲೆ ಏನು ಪ್ಲ್ಯಾನ್ ಮಾಡಿದ್ವಿ ಅಂದ್ರೆ ಕಪ್ ತೊಗೊಂಡು ಬಿಡೋಣ ಇಬ್ರಿಗೂ ಒಂದೊಂದು ಗಿಫ್ಟ್ ಕೊಡೋಕೆ ಅಂಥೇಳಿ ಕಪ್ ನೋಡಾಕತ್ತೆ ನಾನು. ಕಪ್ ನೋಡ್ಬೇಕಂದ್ರೆ ಇಲ್ಲಿ ಆಲ್ಮೋಸ್ಟ್ ಏನಂದ್ರೆ ಮ್ಯಾರೇಜ್ ಆ್ಯನಿವರ್ಸರಿ ಐತಂದ್ರೆ ಆ್ಯನಿವರ್ಸರಿಗೆ ತಕ್ಕಂಗೆ ನಾನು ಹುಡ್ಕಾಕತ್ತೇನೆ. ಬಟ್ ಇಲ್ಲಿ ಏನದಾವಂದ್ರೆ ಇದು ಹ್ಯಾಪಿ ಬರ್ತಡೇ ಅನ್ನೋದು, ಮತ್ತು ನ್ಯೂ ಇಯರ್, ಕ್ರಿಸ್ಮಸ್ ಈ ಥರದ್ದು ಬರ್ದಿರೋದು ಅದಾವೆ ನೋಡಿರಿ. ಮತ್ತು ಫ್ರೆಂಡ್ಶಿಪ್ದು ಈ ಥರ ಅದಾವೆ. ಬಟ್ ನಮಗೇನು ಬೇಕಾಗಿತ್ತಂದ್ರೆ ಆ್ಯನಿವರ್ಸರಿ ವಿಶ್ ಇರೋದು ಬೇಕಾಗಿತ್ತು.
ನಂಗೆ ಕೊಡ ಪಟ್ನ ಪ್ಯಾಕ್ ಮಾಡ್ತಾನೆ.
ಬಟ್ ಯಾ ಎಷ್ಟು ಹುಡುಕಿದ್ರೂ ಆ್ಯನಿವರ್ಸರಿ ವಿಶ್ ಇರುವಂಥದ್ದು ಕಪ್ಪ ಸಿಗಲಿಲ್ಲ ನಮ್ಗೆ.
ಅರ್ಜೆಂಟ್ ಹೆಂಗೂ ಐತೆ ಅವಂಗೂ ಐತಿ.
ಕಪ್ ಅಂದ್ರೆ ಮಗ್ಗ ಸಿಗಲಿಲ್ಲ. ಸೊ ಇರಲಿ ಬಿಡು ಅಂತ ಹೇಳಿಬಿಟ್ಟು ಬೇರೆದು ನೋಡೋಣ ಅಂಥೇಳಿ ಹುಡ್ಕ್ಯಾಡಿದ್ನಿ. ಲಾಸ್ಟ್ಗೆ ನನಗೆ ಎರಡು ಕಪ್ ಸಿಕ್ಕುವ. ಬಟ್ ಆ ಕಪ್ ಒಂದು ಕಪ್ ಏನಂದ್ರೆ ಒಳಗಡೆ ಒಂಥರ ಆಗಿತ್ತದು. ಸೊ ಅದು ಬೇಡ ಅಂತ ಹೇಳಿಬಿಟ್ಟು ಮತ್ತು ಚೇಂಜ್ ಮಾಡೋಣ ಅಂಥೇಳಿ ಬೇರೆ ಬೇರೆ ತೊಗೊಂಡೆ. ನೋಡ್ಬೋದು ಇಲ್ಲಿ ಯಾವ ಥರ ಅದಾವ ಅಂತ ಹೇಳಿ. ಆ್ಯಕ್ಚುಲಿ ಸೇಮ್ ಇರೋದನ್ನು ತೊಗೊಂಡಿದ್ನಿ ನಾನು, ಬಟ್ ಒಳಗಡೆ ಒಂಥರ ಡ್ಯಾಮೇಜ್ ಆಗಿರೋದ್ರಿಂದ ಬೇರೆ ತೊಗೊಂಡೆ. ಗಿಫ್ಟ್ ಅಂತೂ ಸೆಲೆಕ್ಟ್ ಮಾಡ್ಕೊಂಡ್ವಿ ನೋಡ್ರಿ. ಇನ್ನು ಪ್ಯಾಕಿಂಗ್ ಮಾಡೋದೈತಿ ಅಷ್ಟೆ. ನಮ್ಮ ಚಿನ್ನು ನೋಡ್ರಿ ಇಲ್ಲೇ ಕಂಪೌಂಡ್ ಮ್ಯಾಗಿಂದ ಹೋಗಾಕತ್ತಾನ. ಕೆಳಗೆ ಇಳ್ಕೊಂಡು ಸಮಾಧಾನಲೇ ನಡಿ ಅಂದ್ರೆ ಕೇಳಾಕತ್ತಿಲ್ಲ, ಹಿಂಗೆ ಮಾಡ್ತಾನೆ ನೋಡ್ರಿ ಹೋದಲ್ಲೆಲ್ಲ. ಗಿಫ್ಟ್ ಪ್ಯಾಕ್ ಮಾಡಾಕ ಬೇರೆ ಅಂಗಡಿಗೆ ಯಾಕೆ ಬಂದಿರಿ ನೀವು ಅಂತ ಅನ್ಕೋಬೋದು ನೀವು. ಬೇರೆ ಅಂಗಡಿ ಅಂದ್ರೆ ಹೆಂಗೆ ರೀ ಇದು? ಈ ಅಂಗಡಿ ಒಳಗೂ ಅದಾವ ಮತ್ತು ಅಲ್ಲೇ ಒಳಗಡೆ ಇವ್ರದ್ದು ಅಂಗಡಿ ಅದ. ಸೊ ಎರಡು ಇವ್ರ ಅಂಗಡಿನ. ಹಾಗಾಗಿ ಇಲ್ಲಿ ಸಿಗದೆ ಇರೋದನ್ನ ಅಲ್ಲಿ ಕರ್ಕೊಂಡು ಹೋಗಿ ಯಾವ್ದು ಬೇಕು ನೋಡ್ರಿ ನಿಮ್ಗೆ ಗಿಫ್ಟ್ ಅಂಥೇಳಿ ತೋರಿಸಿರ್ತಾರೆ. ಸೊ ಫಸ್ಟಿಗೆ ನಾವು ಇಲ್ಲಿ ಬಂದಿದ್ವಿ, ಇಲ್ಲೇ ನಮ್ಗೆ ಇಷ್ಟ ಆಗಿಲ್ಲ ಅಂದ ಕೂಡಲೇ ನಮ್ದು ಇನ್ನೊಂದು ಅಂಗಡಿ ಐತಿ ಬರ್ರಿ ಅಂಥೇಳಿ ಈ ಹುಡುಗ ಕರ್ಕೊಂಡೋಗಿದ್ದ. ಸೊ ಕರ್ಕೊಂಡು ಹೋಗಿ ಅಂತೂ ಗಿಫ್ಟ್ ನಾವು ಸೆಲೆಕ್ಟ್ ಮಾಡ್ಕೊಂಡ್ವಿ. ಇಲ್ಲಿ ಬಂದು ಪ್ಯಾಕ್ ಮಾಡಾಕತ್ತಾನ. ಆ್ಯಕ್ಚುಲಿ ಎರಡು ಕಪ್ ಅದಾವ ನೋಡ್ರಿ. ಸೊ ಎರಡು ಬಾಕ್ಸ್ ಬರ್ತಾವ. ಸೊ ಎರಡನ್ನೂ ಸೇರಿಬಿಟ್ಟು ಪ್ಯಾಕ್ ಮಾಡತ್ತಾನ. ಯಾಕಂದ್ರೆ ಆ್ಯನಿವರ್ಸರಿ ಅಂದ ತಕ್ಷಣ ಇಬ್ರಿಗೂ ಬೇರೆ ಬೇರೆ ಕೊಡಕ್ಕೆ ಬರಂಗಿಲ್ಲ ನೋಡ್ರಿ, ಇಬ್ರಿಗೂ ಸೇರಿ ಒಂದೇ ಸರಿ ಕೊಡಬೇಕಾಗ್ತೈತಿ. ಹಾಗಾಗಿ ಎರಡನ್ನೂ ಜಿಗಟ್ ಪಟ್ಟಿ ಹಚ್ಚಿಬಿಟ್ಟು ಎರಡೂ ಪ್ಯಾಕ್ ಮಾಡಾಕತ್ತಾನ. ಸೊ ನಮ್ಮ ಚಿನ್ನು ಅಂತೂ ಫುಲ್ಲು ಕ್ಯೂರಿಯಾಸಿಟಿ ನೋಡ್ಬೋದು ಇಲ್ಲಿ ಯಾವ ಥರ ಮಾಡ್ತಾನೆ, ಹೇಗೆ ಮಾಡ್ತಾನೆ ಪ್ಯಾಕಿಂಗ್ ಅಂಥೇಳಿ ಫುಲ್ ಕ್ಯೂರಿಯಾಸಿಟಿಲೇ ನೋಡಾಕತ್ತಾನ. ಈ ಕಡೆ ಎಲ್ಲ ನಾವೇನು ಬಂದಿರ್ತೇವೆ ನೋಡ್ರಿ, ಇವೆಲ್ಲ ಏನಂದ್ರೆ ಗುಜರಾತಿ ಮಾರ್ವಾಡಿ ಅಂತಾರೆ ನೋಡ್ರಿ, ಅಂಥವ್ರ ಅಂಗಡಿಗಳನ್ನೇ ಇರ್ತಾವೆ. ಈ ಹುಡುಗ ಅಂತೂ ಎಷ್ಟು ಸಣ್ಣವದಾನ ನೋಡಿದ್ರೆ ಈ ಥರ ಬಿಸ್ನೆಸ್ ಮಾಡೋಕ್ಕದು ಎಕ್ಸ್ಪೀರಿಯನ್ಸ್ ಫುಲ್ ಕೊಟ್ಬಿಟ್ಟಿದ್ದಾರೆ. ಹೆಂಗಂದ್ರೆ ನಮ್ಮ ಕಡೆ ಹುಡುಗರೆಲ್ಲ ಬರೀ ಆಟ, ಮೊಬೈಲು, ಟಿ ವಿ ಅಂತ ಅಂದ್ಕೊಂಡ್ರೆ ಇವರೆಲ್ಲ ಇಷ್ಟು ಒಳ್ಳೆಯ ಒಂದು ಇದನ್ನು ಕಲಿಸ್ಕೊಟ್ಟಿರ್ತಾರೆ ನೋಡ್ರಿ. ಸಣ್ಣ ಹುಡುಗರು ಇದ್ದಾಗನ ಅವ್ರಿಗೆ ವ್ಯಾಪಾರ ಮಾಡೋದು ಹೆಂಗೆ, ಯಾವ ಥರ ಅಂಗಡಿ ನಡೆಸ್ಬೇಕು ಅನ್ನೋದನ್ನು ಕಲಿಸ್ಕೊಟ್ಬಿಟ್ಟಿರ್ತಾರೆ. ಸೊ ಅವ್ರಿಗೆ ಈಗಿಂದನ ತಲೆಯೊಳಗೆ ಇದಾಗಿಬಿಟ್ಟಿರ್ತೈತಿ. ಸೊ ಹಾಗಾಗಿ ಅವರೆಲ್ಲ ಶ್ರೀಮಂತ್ರಂತನೇ ಹೇಳ್ಬೋದು ನೋಡ್ರಿ ಮಾರ್ವಾಡಿ ಅದು. ಸೊ ಗಿಫ್ಟ್ ಅಂತೂ ಎಲ್ಲ ಪ್ಯಾಕ್ ಮಾಡಿದ.
ಏನ್ ಮಾಡತ್ತಿ? ಚಾಕ್ಲೇಟ್ ತಿನ್ನೋದ್ ಬರೇ. ಹಾ. ಫೈನಲಿ ನಾವು ಇವಾಗ ರೆಸ್ಟೋರೆಂಟ್ಗೆ ಬಂದ್ವಿ ನೋಡ್ರಿ. ಇದು ಯಾವ ಏರಿಯಾ ಅಂತ ಹೇಳಿ ಯಾರಿಗಾದ್ರೂ ಗೊತ್ತಿದ್ರೆ ಹೇಳ್ರಿ, ಬಟ್ ರೆಸ್ಟೋರೆಂಟ್ ಹೆಸರು ಮಾತ್ರ ನಾನು ಹೇಳ್ತೀನಿ, ಬೃಂದಾವನ ಅಂತ ಹೇಳಿ ನೋಡ್ರಿ. ಸೊ ಹೆಸರು ನೋಡಿದ್ರೆ ಇಷ್ಟು ಚೆನ್ನಾಗಿ ಅನ್ಸತೈತಿ. ಸೊ ಬರ್ರಿ ಇಲ್ಲಿ ನೋಡ್ಬೋದಾ ಎಷ್ಟು ಚೆನ್ನಾಗೈತಿ. ಸ್ಟಾರ್ಟಿಂಗ್ ಎಂಟ್ರೆನ್ಸನ್ನು ಗ್ರೀನರಿ ಕಾಣತೈತಿ ಎಲ್ಲ ಕಡೆ. ಸೊ ಹೊರಗಡೆನೂ ಕುತ್ಕೊಂಡು ನಾವು ಡಿನ್ನರ್ ಮಾಡ್ಬೋದು, ಸೆಲೆಬ್ರೇಟ್ ಕೂಡ ಮಾಡ್ಬೋದು. ಬಟ್ ಆಲ್ರೆಡಿ ಇಲ್ಲಿ ಕೂತಿದ್ದಾರೆ ನೋಡ್ರಿ. ಸೊ ಹಾಗಾಗಿ ನಾವು ಹಂಗೆ ಮುಂದೆ ಹೋಗಾಕತ್ತೇವಿ. ಇಲ್ಲಿ ಕೆಳಗಡೆ ನಮ್ಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ. ಸೊ ಸ್ಟೆಪ್ಸ್ ಹತ್ಕೊಂಡು ಮೇಲ್ಗಡೆ ಹೋಗೋಣಂತ ಅಂಥೇಳಿ ಮೇಲ್ಗಡೆ ಬಂದ್ವಿ. ಈ ಥರ ಐತೆ ನೋಡ್ರಿ ರೆಸ್ಟೋರೆಂಟ್. ಕೆಳಗಡೆ ಬೇರೆ ಟೈಪ್ ಇತ್ತು, ಇಲ್ಲಿ ಫ್ಯಾಮಿಲಿ ಆರಾಮಾಗಿ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೋದು. ಸೊ ಹಾಗಾಗಿ ಚೇರ್ಗಳಂತೂ ಸಖತ್ತಾಗಿದಾವೆ. ಸೊ ಇನ್ನೇನು ಸೆಲೆಬ್ರೇಟ್ ಮಾಡೋಣಂತ, ಕೇಕ್ ಅದು ಓಪನ್ ಮಾಡಿ ಇಡೋಣಂತ. ನಾವು ಫಸ್ಟಿಗೆ ಬಂದ ಕೂಡಲೇ ಅಂದ್ರೆ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡೋದೈತಿ ಅಂದ ತಕ್ಷಣ ಕೇಕ್ ಇಡಾಕ ಸ್ಟ್ಯಾಂಡ್ ತಂದು ಕೊಟ್ಟು ಹೋದ ನೋಡ್ರಿ. ಸೊ ಕೇಕನ್ನು ಕೂಡ ಇಟ್ಟಿದ್ದೇವೆ, ಗಿಫ್ಟ್ ಕೂಡ ಟೇಬಲ್ ಮ್ಯಾಗ ಐತಿ. ಆಮೇಲೆ ಅವರು ಕೇಕ್ ಸ್ಟ್ಯಾಂಡ್ ಕೊಡೋದಷ್ಟೇ ಅಲ್ದ ತಲೆ ಮೇಲೆ ಕಿರೀಟ ಹಾಕಕ್ಕೂ ಕೊಟ್ಟಾರ ನೋಡ್ರಿ. ಬಟ್ ಇದೇನಂದ್ರೆ ಬಾಯ್ಸ್ಗಷ್ಟ ಚೆನ್ನಾಗಿ ಕಾಣ್ತೈತಿ, ಗರ್ಲ್ಸ್ಗೆ ಚೆನ್ನಾಗಿ ಕಾಣಂಗಿಲ್ಲ. ಸೊ ಹಾಗಾಗಿ ಹಂಗೆ ಸ್ಟೈಲೇ ಇಟ್ಟಿದ್ದೇವೆ ಅಲ್ಲಿ. ಸೊ ನೋಡೋಣ ಅಂತ ಆಮೇಲೆ ಅವ್ರು ಹಾಕ್ಕೊಂಡ್ರೆ ಹಾಕೋತಾರ, ಇಲ್ಲಾಂದ್ರೆ ಹಂಗೆ ಸೆಲೆಬ್ರೇಷನ್ ಮಾಡೋದು. ಸೊ ನಮ್ಮ ಹಸ್ಬೆಂಡ್ ಅವರು ಕೇಕ್ ಓಪನ್ ಮಾಡಕತ್ತಾರ.
Happy anniversary. Thank you. Thank you.
ನಾವು ಕೇಕ್ ಕಟ್ ಮಾಡ್ಬೇಕಂತೇಳಿ ಸೆಲೆಬ್ರೇಷನ್ ಶುರು ಹಚ್ಕೊಳಕ ನಮ್ಮ ಹಿಂದ್ಗಡೆ ಒಂದು ಇದ್ರೊಳಗೆ ಕೂತವರು ಒಂದು ದೊಡ್ಡ ಫ್ಯಾಮಿಲಿ ಕೂತಿತ್ತಲ್ಲಿ ಡಿನ್ನರ್ಗೆ ಅಂತೇಳಿ. ಸೊ ಅವ್ರು ಏನು ಅನ್ಕೊಂಡ್ರು ಅಂದ್ರೆ ಬರ್ತಡೇ ಐತೆ ಅಂತೇಳಿ ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡತ್ತಿದ್ರು. ಸೊ ಸ್ವಲ್ಪ ನಗು ಬಂತು. ಆಮೇಲೆ ಹೇಳಿದ್ನಿ ನಾನು ಆ್ಯನಿವರ್ಸರಿ ಅಂದ ತಕ್ಷಣ ಅವ್ರು ಮತ್ತು ಆ್ಯನಿವರ್ಸರಿ ಏನ್ರಿ ಅಂತ ಹೇಳಿ ಅವ್ರಿಗೆ ವಿಶ್ ಮಾಡಿದರು. ಸೊ ವಿಶ್ ಮಾಡಿದ ತಕ್ಷಣ ಅವರು ಫುಲ್ ಖುಷಿ ಆದರು.
So <laughs> ನೋಡ್ಬೋದು ಈ ಥರ ನಡಿಯಾಕತ್ತದ ನೋಡ್ರಿ. ಇನ್ನೊಂದು ಏನಂದ್ರೆ, ಎಲ್ಲೇ ಹೊರಗಡೆ ಹೋದಾಗ ಯಾರೋ ಒಬ್ಬರು ವಿಶ್ ಮಾಡ್ತಾರಂದ್ರೆ ಅವ್ರ ಮನಸ್ಸು ಒಳ್ಳೇದಿರ್ಬೇಕು ನೋಡ್ರಿ. ಇದೊಂದು ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ವಾಟ್ಸಪ್ಪಲ್ಲಾಗಲಿ ಒಂದು ಎಲ್ಲೇ ಒಂದು ಹೆಂಗೆ ಇರ್ತೈತೆ ಅಂದ್ರೆ, ಮನಸ್ಸು ಒಳ್ಳೇದಿತ್ತಂದ್ರೆ ಪರಿಚಯದವ್ರು ಇಲ್ಲದೇ ಇದ್ರೂ ಯಾರೋ ಒಬ್ಬರು ಇದ್ರೂ ಕೂಡ ಅವರ ಒಂದು ಒಳ್ಳೆಯ ಸೆಲೆಬ್ರೇಷನ್ ಟೈಮ್ದಾಗ ನಾವು ಕೂಡ ಪಾಲ್ಗೊಂಡು ವಿಶ್ ಮಾಡ್ಬೇಕಂತ ಅನಿಸಿ ವಿಶ್ ಮಾಡ್ತಾರೆ ಅವ್ರು. ಅದವರ ಒಳ್ಳೆಯ ಗುಣ ಮತ್ತು ಒಳ್ಳೆಯ ಮನಸ್ಸು ಅಂತಲೇ ಹೇಳ್ಬೋದು. ಸೊ ಇದು ಒಂದು ಎಕ್ಸಾಂಪಲ್ ಅಂತ ನಿಮ್ಗೆ ಕೊಡಾಕತ್ತೇನೆ ಫ್ರೆಂಡ್ಸ. ಯಾಕಂದ್ರೆ ಕೆಲವ್ರು ಇರ್ತಾರೆ, ರಿಲೇಟಿವ್ಸ್ ಆಗಲಿ ಫ್ರೆಂಡ್ ಸರ್ಕಲ್ ಆಗಲಿ, ವಿಶ್ ಮಾಡೋದೇ ಇಲ್ಲ. ಸ್ಟೇಟಸ್ ಎಲ್ಲ ನೋಡ್ತಾರೆ, ಎಲ್ಲ ಗೊತ್ತಿರ್ತೈತಿ ಎಲ್ಲ ವಿಚಾರ, ಬಟ್ ವಿಶ್ ಮಾಡೋಂಗಿಲ್ಲ. ಯಾಕಂದರೆ ಏನೋ ಒಂದು ಅವ್ರ ಮನಸ್ಸೊಳಗೆ ಏನೋ ಎಲ್ಲೋ ಒಂದು ಮೂಲೆ ಒಳಗೆ ಒಂಥರ ಕೆಟ್ಟ ಒಂದು ಇದನ್ನಂತ ಇಟ್ಕೊಂಡಿರ್ತಾರೆ. ಸೊ ಹಂಗಾಗಿ ವಿಶ್ ಮಾಡೋಕೆ ಇಷ್ಟಪಡೋಂಗಿಲ್ಲ.
ಹಾಂ, ಇದು ಬೆಸ್ಟ್ ಈಗ.
ಹಾ, ಹೋಗ್ ಹೋಗ್ ಹೋಗ್.
ಏ, ಇದು
ನಮಗೆ ನಾವು ತಿನ್ಸಂಗ ಕೃಷ್ಣ ತಿನ್ಸ್ತಾ
ಫಸ್ಟ್ ನಾವು ತಿನ್ಸೋದು. ನೀವು
ಫೋಟೋಸ್ ಯಾರು ತೆಗೀರಿ?
ಬಿಗ್ ಬ್ರದರ್ ನೀವು.
ಹೊಡ್ಕೋಪಿ.
ಸೆಲ್ಫೋನ್ ಅಲ್ಲೇ ಫೋನ್
ಚಿನ್ನಿ ಅದೇ ಫೋಟೋ ತೆಗೆತ್ರ
ಕ್ಯಾಮ್ರಾಮ್ಯಾನ್ ತೊಗೊಂಬಂದ.
ಕ್ಯಾಮ್ರಾಮನ್ ಫೋಕಸ್ ಕರೋ. ಯಾರಿಗೆ ಇಬ್ಬರು ಹೇಳತ್ತಾರ.
ಹಿಡಿಬೇಕಾ?
ಕಟ್ ಮಾಡತ್ರ. ಏ, ಎದ್ನಿಂತ ತೆಗಿತೀನಿ.
ಏ, ವಿಡಿಯೋ ಅಲ್ಲೋ, ಫೋಟೋ ತೆಗಿಯೋ,
ಇಲ್ಲ, ಐತಿ, ಸ್ಟಾರ್ಟ್ ಐತಿ ಇಲ್ಲಿ.
ಫೋಟೋ ತೆಗಿಯೋ, ವಿಡಿಯೋ ಅಲ್ಲೋ, ಫೋಟೋ ತೆಗಿಯೋ.
ನಮ್ ಜೊತೆ ಮಂದಿ ನೋಡ್ಬೇಕು ನೋಡಲ್ಲ. ಅಲ್ಲಿ ನಿಂತು ತೆಗಿಯೋತೀನಿ, ಸರಿ ಬರಂಗಿಲ್ಲ.
ಅಲ್ಲಿ ಹಿಂದೆ ಹೋಗೋ, ಫೋಟೋ ತೆಗಿಯೋ ಒಂದು.
ಅಲ್ಲಿ ನಡು ನಿಲ್ಲಕತ್ತಿ. ಟೈಮ್ ವೇಸ್ಟ್ ಮಾಡ್ಬೇಡ. ಏ, ಮೆಲ್ಟ್ ಆಗೈತೆ, ಹೋಗೋ.
ತೆಗದಿ.
ಅವೇನು
ಅಲ್ಲಿಂದ ತೆಗಿ ಮತ್ತೆ ಹಂಗ
ಮೆಲ್ಟ್ ಆಗಾಕತ್ತದ.
ಹಂಗ ಹಂಗ ನಿಂತ ತೆಗಿಸ್ಬಿಡು ಸವಿ, ಹಂಗ ನಿಂತ್ಬಿಡು.
ಹಂಗೆ ನಿಂತ್ಬಿಡು.
ಎಲ್ಲಿ ಐತೆ ಇರ್ಲಿ, ಆಮೇಲೆ ಆಗುತ್ತೆ.
ಎಲ್ಲಿ ಹಾಕತ್ತಿ? ನಿನಗೆ ತಿನ್ಸಿಲ್ಲ.
Thank you.
ನಾವು ತಿನ್ಸಾಕತ್ರ ಇದು ಬಚ್ಚಿಗೆ ತಿನ್ಸದ ಅವನು.
ಆತು.
ಏ, ಸ್ವಲ್ಪ ನಿಂತು
ಅವ್ನು ನಂಬಬಾರ್ದು, ಅವ್ನ ಮೇಲೆ ನಂಬಿಕೆ ಇಟ್ಟು.
ನೀ ಏನ್ ಮಾಡತ್ತಿ?
ತಡಿಲ್ಲ, ಯಾರಿಗಾರ ಕರಿತೀನಿ.
ಆತ, ತಿನ್ಸ ಆತ.
ಆ ತಿನ್ನಿ ಹಂಗ ನಿಂತಿರ್ತ ಒಂದು ಫೋಟೋ ತೆಗೆದ್ಬಿಡು.
ಆ ವಿಶ್ ಹೇಳಿದವ್ರಿಗೆ ಕೈ ತಕೊಂಡ್ಬರ್ತಾನ.
ಏ ಸವಿ,
ತೆಗಿ. ನಾ ನಾ ಹಿಂಗೆ.
ನೀ ಬಾ, ನೀ ನೀ ಬಾ, ನೀ ತಿನ್ನು.
ನೀರು ನೀ ಬಾಯ್ಲಿ, ಇಲ್ಲಿ ಬಾಯ್ಲಿ.
ಬಾ ನಡಕ್ ಬಾ, ನೀ ಸಾಕ್ ಬಾ.
ಏ, ನೀ ಬಾ, ನೀ ತೆಗ್ದಿದ್ ಬಾ.
ನೋಡಿ, ಪೂರ ಪೂರ ತಗೊಂಡ
ಬಾ ಪಟ್ನ ಹೇಳ ಬಾ. ನಿಂಗ್ ಚಾಕ್ಲೇಟ್ ಬೇಕು, ಚರ್ರಿ ಬಿಟ್ರೆ ಏನ್ ಬೇಕು? ಬಾ ಪಟ್ನ.
ಬಾ ನೀ ಬಾ, ನಾ ನಿಂತೇವ.
ಅವನ ಜೊತೆ ನಾ ಫೋಟೋ ತೆಗಿಯಕ್ ಹೇಳಿದ್ರೆ ಮುಗೀತು.
ಕೇಕ್ ಕಟ್ ಮಾಡಿ ತಿಂದು ಫೋಟೋಶೂಟ್ ಮಾಡಿಕೊಂಡು ಎಲ್ಲ ಮುಗೀತು ನೋಡ್ರಿ. ಸೊ ಇನ್ನೂ ಸಾಕಷ್ಟು ಕೇಕ್ ಉಳ್ದೈತಿ. ಸೊ ಅಷ್ಟು ಪ್ರೀತಿಯಿಂದ ಖುಷಿಯಾಗಿ ವಿಶ್ ಮಾಡಿದ್ದಾರೆ. ಸೊ ಅವ್ರನ್ನಂತೂ ಬಿಟ್ಟು ತಿನ್ನೋಕ್ಕಾಗಂಗಿಲ್ಲ. ಸೊ ಅವ್ರಿಗೂ ಕೊಟ್ಟರೆ ಅವ್ರಿಗೂ ಖುಷಿ ಆಗ್ತೈತಿ. ಸೊ ಕೇಕ್ ಕೊಡಕ್ಕೆ ಹೋಗಿದ್ದಾರೆ ಈಗ.
ಈತ ನೋಡ್ರಿ.
ಎಕ್ಸ್ಪ್ಲೇನ್ ಮಾಡಕೈತ್ರಿ.
ತೋ ನಿಂದು, ನಿನ್ ಗಿಫ್ಟ್ ತೋ ತೋ ನಿಂದ ಇದು.
ಯಾರು ಯಾರು ಬರ್ಬೇಕು?
ಹಾ, ಎ ಎಸ್ ಅರುಣ್ ಸವಿತಾ.
ಇಲ್ಲ.
ಅಲ್ಲ,
ಮುಂದೊಂದ್ ಬಿಡ್ಬೇಡ ಮತ್ತೆ ಲಾಸ್ಟ್ ಏನೋ ಹೇಳ್ತಿಲ್ಲ ಲಾಸ್ಟ್
ಓಪನ್ ಮಾಡ್ಬೇಕಾ?
ಮಾಡ್ಬೇಕ.
ಮಾಡ್ಲಾ ಮಾಡ್ರಿ.
ಮಾಡ್ರಿ. ಏನು ಸಿಕ್ಕಿಲ್ಲ, ಎಲ್ಲ ಅಂಗಡಿ ಬಂದ್ ಅದಾವು. ಏನ್ ಸಿಕ್ಕಿಲ್ಲ ಅಂತ ತೊಗೊಂಬಂದ್ರು, ಟೈಮ್ ಸಿಕ್ಕಿಲ್ಲ ನಮ್ಗೆ.
ಅಲ್ಲ, ನೀವು ಬಂದಿದ್ದೆ ಆಯ್ತು ನನಗೆ.
ಏನ್ ಸಿಕ್ಕಿಲ್ಲ.
ಆಕ್ಚುಲಿ ಏನ್ ತರಬಾರ್ದು ಹಂಗ್ ನೋಡ್ರ ಆಗ ಮುಗತ್ ನಮ್ದು ಆನಿವರ್ಸರಿ ಮುಗಿಸಿದ್ವಿ ನಾವ ಒಂದ್ ತಾರೀಕ.
ಈಗ ಇನ್ ಮ್ಯಾಗಿಂದ ಚಾಲೂ ಅಲ್ಲ, ಹೊಸದಂದಾರಲ್ಲ, ಎಲ್ಲ ಕಾಲೇಜಿಲ್ಲ ಸುಮ್ಮನೆ.
ಅಂದ್ ರಾತ್ರಿ ಎಷ್ಟ ಹನ್ನೊಂದುವರೆಗೆ ಬಂದ್ ಮನಿಗ್ ಹತ್ತೇವಿ. ಹನ್ನೊಂದುವರೆ ಯಾಕೆ, ಹನ್ನೆರಡ್ ಆಗಿತ್ತ.
ರಾತ್ರಿ
ಹ್ಮ್ ಅಲ್ಲಿ ಗೋವಾದಿಂದನೇ ಏಳು
ಕರೆ ಗ್ರೇಟಾ ಬೈಕ್ ಮ್ಯಾಗ ಹೋಗಿದ್ದೀರ.
ಬೇರೆ ಹಚ್ಚಿದ್ರು.
ಗಂಟೆಗೆ,
ನಾನಾ ಒಬ್ಬ ಹೋಗ ಕಾಣಿಸ್ತಾನ, ಒಬ್ಬ ಅಲ್ಲ, ಹುಡುಗರು ಹುಡುಗರು ಹೋಗ ಕಾಣಿಸ್ತಾನ.
ಗೋವಾದಿಂದನೇ ಏಳು ಗಂಟೆ ಬಿಟ್ಟೇವೆ ನಾವು.
ಗೋವಾದಿಂದನೇ ಏಳು ಗಂಟೆಗೆ ಬಿಟ್ಟೆವು.
ಇಲ್ಲ ಅಲ್ಲ, ಹುಡುಗರು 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 ಅಂಜಿದ್ರು ನೀವು.
ಆಮೇಲೆ ಬೆಳಗಾವ್ ಬರೋಬ್ಬರ ಹತ್ತು ಗಂಟೆಗೆ ಇದ್ದು ನೋಡು.
ಏನ ಕರಿ ಆದ್ರೆ ಆರ್ಡರ್.
ಚಾ ಅಣ್ಣ,
ಅಲ್ಲಿ ನಾ ಯಾರೇನ.
ಮೊನ್ನೆ ಮೂರ್ ಬಾಟ್ಲಿ ಕಲ್ತ್ರಿ
thank you.
ಹೌದು, ಗೋವಾಕ್ ಬಂದ್ರೆ ಕುಡ್ದಿರಲ್ಲ. ಅಮರ
ಮಸ್ತ್ ಐತೆ.
ಅಮರ ಕಪ್ಪ ಹ್ಮ್
ಹಾ,
ಆರ್ಡರ್.
ನಿಮಗ ಕಪಲ್ ಕಪ್ ಬೇಕಾಗಿದ್ದು ಎಲ್ಲ ಕಡೆ ಹುಡುಕಾಡಿ ಎಲ್ಲಿ ಸಿಗಲ್ಲ.
ಅಲ್ಲ, ಇದ ಸಿಕ್ಕಿತ್ತು ಸಾಕು.
ಮಸ್ತ
ಹ್ಮ್ ಆಕಿಗೆ ಒಂದು ಫ್ಯಾಮಿಲಿ ಕಪ್ ಕೊಟ್ಟಿನಿ.
ಕ್ಯೂಟ್ ಐತೆ.
ಗೋವಾದಾಗ ಹೋಗಿದ್ದಿಲ್ಲ, ತಗೋಲಿ ತಗೋಲಿ ಮಾಡ್ದೆ.
ಹ್ಮ್.
ಹ್ಮ್, ತಗೋ ಹೋಗಂತ ತಗೊಂಡ್ ಬಂದ. ಕೊಟ್ ಬರ್ತೀನಿ ನಾ ಹೋಗ್ಲಿ.
ಆ್ಯಕ್ಚುಲಿ ಡಿನ್ನರ್ಗೆ ಅಂತೇಳಿ ಬಂದಿದ್ದೇವೆ ನೋಡ್ರಿ ನಾವು. ಯಾಕಂದ್ರೆ ಅವ್ರದ್ದು ಆ್ಯನಿವರ್ಸರಿ ಫಸ್ಟ್ ಕನ್ನ ಮುಗಿದು ಹೋಗಿತ್ತು. ಮುಗಿದು ಒಂದು ಎಷ್ಟು ಐದಾರು ದಿನ ಏನು ಆಗಿತ್ತು. ಸೊ ಜಸ್ಟ್ ಡಿನ್ನರ್ಗೆ ಅಂತೇಳಿ ಕರ್ದಿರ. ಸೊ ನಾವು ಕೇಕೆಲ್ಲ ತೊಗೊಂಬಂದು ಸೆಲೆಬ್ರೇಷನ್ ಮಾಡಿದ್ವಿ. ಆ್ಯಕ್ಚುಲಿ ಅವರ ಒಂದು ಆ್ಯನಿವರ್ಸರಿನ ಬೇರೆ ಕಡೆನ ಸೆಲೆಬ್ರೇಟ್ ಮಾಡ್ಬೇಕಂತ ಪ್ಲ್ಯಾನ್ ಇತ್ತು. ಅಂದರೆ ಟ್ರಿಪ್ ಥರ ಹೋಗಿ ಎಂಜಾಯ್ ಮಾಡಿ ಬರ್ಬೇಕಂತೇಳಿ ಎಲ್ಲರೂ ಕೂಡಿ ನಾವು ಅವರು. ಬಟ್ ಸಮ್ ರೀಸನಿಂದ ನಾವು ಬರೋಕ್ಕಾಗಂಗಿಲ್ಲ ಅಂತ ಹೇಳಿದ್ವಿ. ಸೊ ಹಾಗಾಗಿ ಅವರು ಗೋವಾಕ್ಕೆ ಹೋಗಿ ಫುಲ್ ಎಂಜಾಯ್ ಮಾಡಿಕೊಂಡು ಅಲ್ಲೇ ಸೆಲೆಬ್ರೇಟ್ ಮಾಡಿಕೊಂಡು ಬಂದರು. ಸೊ ಅದನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಳತ್ತಿರ. ಆಮೇಲೆ ನಮ್ಮ ಹಸ್ಬೆಂಡ್ ಅವರು ಹೇಳತ್ತಿದ್ರು, ನಮ್ದು ಫಸ್ಟ್ ಆ್ಯನಿವರ್ಸರಿ ಒಳಗೆ ನಮ್ಮ ಚಿನ್ನು ಹುಟ್ಟಿದ್ದ. ಸೊ ನಾವು ನಾನು ಆ್ಯನಿವರ್ಸರಿಗೆ ಅಂಥೇಳಿ ಫ್ಯಾಮಿಲಿ ಕಪ್ ಅಂಥೇಳಿ ಮೂರು ಕಪ್ ಒಂಥರ ಸಖತ್ತಿದ್ದು ಅವ, ಅಂಥವನ್ನ ಕೊಟ್ಟಿದ್ದೆ ನಾನು. ನಿಮಗೂ ಅದೇ ಥರ ಚೂಸ್ ಮಾಡ್ಬೇಕಂದ್ರೆ ಆ ಥರ ಇರಲಿಲ್ಲ ಅಂತ ಹೇಳತ್ತಿದ್ರು. ಸೊ ಎಲ್ಲ ಆಯಿತು, ಗಿಫ್ಟು <laughs> ನೋಡಿದ್ರು. ಸೊ ಅವರಿಗೆ ಇಷ್ಟ ಆಯ್ತು ನೋಡಿರಿ. ಸೊ ಅದನ್ನೆಲ್ಲ ತೆಗೆದಿಟ್ಕೊಂಡ್ರು. ನಾವು ಆರ್ಡ್ರ್ ಮಾಡ್ಬೇಕಂದ್ರೆ ಬೇಗ ಬರಾಕತ್ತಿರ್ಕಿಲ್ಲ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಜನ ಇದ್ದರು ನೋಡಿರಿ. ಸೊ ಹಾಗಾಗಿ ಸರ್ವ್ ಆ ಕಡೆ ಎಲ್ಲ ಮಾಡತ್ತಿದ್ರು, ನಾವು ಈ ಕಡೆ ಎಂಜಾಯ್ ಮಾಡತ್ತಿದ್ವಿ. ಆಮೇಲೆ ನಾವು ಆರಾಮಾಗಿ ಕುತ್ಕೊಂಡ್ವಿ, ಬಟ್ ಅವ್ರು ಇನ್ನೂ ಬರಾಕತ್ತಿರ್ಕಿಲ್ಲ. ಸೊ ವೇಟ್ ಮಾಡಾಕತ್ತಿದ್ವಿ. ಸೊ ಎಂಜಾಯ್ ಅಂತೂ ಅನ್ಸಿತ್ತು. ಎಂಜಾಯ್ ಅಂದ್ರೆ ಸೆಲೆಬ್ರೇಷನ್ ಅಂತೂ ಚೆನ್ನಾಗಿ ಅನ್ಸಿತ್ತು. ಯಾಕಂದ್ರೆ ನಾವು ಜಸ್ಟ್ ನಾಲ್ಕೈದು ಜನ ಸೆಲೆಬ್ರೇಟ್ ಮಾಡ್ಬೇಕು ಅಂದ್ಕೊಂಡಿದ್ವಿ. ಅದ್ರೊಳಗೆ ಬಂದು ಅಲ್ಲಿ ಪಕ್ಕಕ್ಕನ ಕೂತವ್ರನ್ನ ಕೂಡ ವಿಶ್ ಮಾಡಿದ್ರು. ಅದೊಂಥರ ಸರ್ಪ್ರೈಸ್, ಅದೊಂಥರ ಡಿಫ್ರೆಂಟ್ ಆಗಿತ್ತು ಅಂತಲೇ ಹೇಳ್ಬೋದು ಸೆಲೆಬ್ರೇಷನ್. ಸೊ ಈಗ ವೇಟರ್ ಬಂದಿದ್ದರು, ಆರ್ಡರ್ ಮಾಡಾಕತ್ತಿದ್ರು. ಸೊ ಇದು ಏನು ಕಿರೀಟ ಮೇಲೆ ಕೇಕ್ದ ಪ್ಲೇಟ್ ಇತ್ತಲ್ಲ, ಅದನ್ನ ತೊಗೊಂಡು ಹೋದರು. ಸೊ ಫಸ್ಟಿಗೆ ನಾವೇನಂದ್ರೆ ಫಿಂಗರ್ ಚಿಪ್ಸ್ ತಿನ್ನೋಣ ಲೈಟಾಗಿ ಅಂಥೇಳಿ ಫಿಂಗರ್ ಚಿಪ್ಸ್ ಆರ್ಡ್ರ್ ಮಾಡಿದ್ವಿ. ನೋಡ್ಬೋದು, ಫಿಂಗರ್ ಚಿಪ್ಸ್ ನಮ್ಮ ಚಿನ್ನುಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ನೋಡಿರಿ. ಯಾವಾಗಲೂ ಬರೀ ಫಿಂಗರ್ ಚಿಪ್ಸ್ ಅಂತಿರ್ತಾನೆ, ಮನೆಯೊಳಗೂ ಫಿಂಗರ್ ಚಿಪ್ಸ್ ಅಂತಿರ್ತಾನೆ, ಮತ್ತು ಹೊರಗಡೆ ಹೋದರೂ ಫಿಂಗರ್ ಚಿಪ್ಸ್ ಅಂತಿರ್ತಾನೆ. ಸೊ ಸಣ್ಣ ಮಕ್ಕಳಿಗೆ ಎಲ್ಲ ಸಣ್ಣ ಮಕ್ಕಳಿಗೆ ಇಷ್ಟ ಆಗ್ತದೆ.
ಇದನ್ನ ಡಿಸೈನ್ ಮಾಡಕ್ಕೆ ವಾಲ್ಸ್
ಮೊದಲ ಚಲೋ ಬಣ್ಣ ಹಚ್ಚತ್ತ ನೋಡಿ, ವಾರ್ನಿಷ್ ಬಣ್ಣ ಐತಾನಲ್ಲ ಅದು.
ಮೊದ್ಲಿಗೆ ಟ್ರೆಂಡಿಂಗ್ದಾಗ ಇತ್ತು.
ಬೃಂದಾವನ
ಹೊಸದಿತ್ತಲ್ಲ, ಅದಕ್ಕೆ ಹೊಸದಿರ.
ಬೃಂದಾವನ ಅಂತ ಭಾಳ ಅದಾವಲ್ಲ ಬೃಂದಾವನ. ಇವರು ಅಲ್ಲ, ಬೇರೆ ಬೇರೆ ಅದಾವ.
ಬೇರೆ ಬೇರೆ ಜೂಮ್ ಹಾಕಿದಾರ, ನಾ ಹಿಂಗ ಬಂದು ಇಲ್ಲ ಮಾಡತ್ತೆ.
ಅಲ್ಲಿ ಇಡ್ಬೇಕಂತ ಮಾಡಿ ಅಲ್ಲಿ ಬಂದ್ ಕೂತ.
ವಿಶ್ವನಾಥ.
ಮತ್ತೆ ಹಿಂಗ್ ಮಾಡ್ದೆ ನೋಡ್ರಿ.
ಹಾಯ್ ಮಾಡ್ಲು ತಿನ್ನತ್ತೀನಿ.
ಫಿಂಗರ್ ಚಿಪ್ಸ್ ತಿನ್ನತಾನ.
ಫಿಂಗರ್ ಚಿಪ್ ತೋರ್ಸು.
ಹಾಯ್ ಮಾಡ್ಲ ನೀ. ಅಯ್ಯ, ಊಟಾನ ಬಂತ ಮಸ್ತ್ ಊಟ ಯಾವಾಗ ಕುಡಿಯೋಂಗತ್ತೀಯ?
ಊಟ ಆಗೋಣ, ಊಟ ಆಗೋಣ ಸರ್.
ಹ್ಮ್.
ಊಟಕ್ಕೆ ಫುಡ್ ಏನು ಆರ್ಡರ್ ಮಾಡಿದ್ದೇವೆ ಅಂದ್ರೆ ನೋಡ್ಬೋದು ಇಲ್ಲಿ ಕಾಜು ಕುರ್ಮಾ ಮತ್ತು ದಾಲ್ ಐತೆ ನೋಡ್ರಿ, ಈರುಳ್ಳಿ, ನಿಂಬೆಹಣ್ಣು, ಫಿಂಗರ್ ಚಿಪ್ಸ್ ಇನ್ನೂ ಎಷ್ಟೊಂದು ಉಳ್ದಾವ ನೋಡ್ರಿ. ಯಾಕಂದ್ರೆ ತಿನ್ನತ್ತಿದ್ವಿ ಅಷ್ಟೊತ್ತಿಗೆ ಫುಡ್ ತೊಗೊಂಡು ಬಂದುಬಿಟ್ರು. ಸೊ ಅವ ತಿಂದಾದ್ಮೇಲೆ ಈಗ ನಾವು ಊಟ ಮಾಡಬೇಕು. ಅದ್ರ ಜೊತೆ ಏನಂದ್ರೆ ರೋಟಿ ಆರ್ಡ್ರ್ ಮಾಡಿದ್ದೇವೆ. ಸೊ ರೋಟಿ ಅಂತೂ ನನಗೆ ಭಾಳ ಇಷ್ಟ ಅಂತಲೇ ಹೇಳ್ಬೋದು. ತಂದೂರಿ ಆಗಿರ್ಬೋದು, ರೋಟಿ ಆಗಿರ್ಬೋದು ಇಷ್ಟ ಆಗ್ತದೆ. ಸೊ ಬರ್ರಿ ಊಟ ಮಾಡೋಣಂತ.
ಊಟ ಅಂತೂ ಭರ್ಪೂರ್ ಆಯ್ತು ನೋಡ್ರಿ. ಫುಲ್ ಲೇಟ್ ಆಗೈತಿ. ಕೆಳಗೆ ಬಂದ್ವಿ. ಇಲ್ಲಿ ಬಂದ ಕೂಡಲೇ ಎಲ್ಲ ಖಾಲಿ ಖಾಲಿ ಅನ್ಸಾಯತಿ. ಈಗ ಒಂಥರ ಫೀಲ್ ಅನ್ಸಾಕತ್ತಿತ್ತು ನಮ್ಗೆ, ಏನಂದ್ರೆ ಇಲ್ಲೇ ಕೆಳಗೆ ಮಾಡ್ಬೋದಿತ್ತ, ಇನ್ನೂ ಚೆನ್ನಾಗಿ ಅನಿಸ್ತಿತ್ತ, ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿತ್ತ ಅಂಥೇಳಿ. ಸೊ ಭಾಳ ರಶ್ ಇರೋದ್ರಿಂದ ನಾವು ಮೇಲ್ಗಡೆ ಹೋಗಿದ್ವಿ. <laughs> ಈಗ ಕೆಳಗಡೆ ಇಲ್ಲಿ ಬಂದು ಗಾಡಿ ಸ್ಟಾರ್ಟ್ ಮಾಡತ್ತಾರ.
Bye bye.
One more time ಮಾಮ, ಒನ್ ಮೋರ್ ಟೈಮ್ ತೋರ್ಸೋರು.
ಹ್ಮ್ ಏನ ಏನಂತ?
ಬೋಲೋ ಜುಬಾ ಕೇಸರಿ.
ಬರೀ ಅದನ್ನ ಮಾಡ್ತೇವೆ.
बोलो जुबा केसरी. हर रोज खाते रहो वरना थप्पड़ मिलेगा.
ಈಗ ನಾವು ಗಾಡಿ ಹೊಡ್ಕೊಂಡು ಬಂದು ಎಲ್ಲಿ ನಿಂತೇವಂದ್ರೆ ಕಿಲಾ ಕೆರೆ ಕಡೆ ನಿಂತಿದ್ದೇವೆ ನೋಡ್ರಿ. ಕಿಲಾ ದುರ್ಗಾದೇವಿ ದೇವಸ್ಥಾನ ಒಳಗೆ ಬರ್ತೈತಿ ಕೋಟೆ. ಸೊ ಯಾಕೆ ನಿಂತೀವಿ ಅಂದ್ರೆ ನಮ್ದು ಚಾರ್ಜಿಂಗ್ ಗಾಡಿ ಐತಿ. ಸೊ ಚಾರ್ಜ್ ಫುಲ್ ಖಾಲಿ ಆಗಿಬಿಟ್ಟೈತಿ, ಒನ್ ಪರ್ಸೆಂಟೇನ ಅಷ್ಟೇ ಐತಿ. ಸೊ ಹಂಗಾಗಿ ಮನೆ ಮಠ ಹೋಗ್ಬೇಕಂದ್ರೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ ಅವರು ಅವ್ರ ಫ್ರೆಂಡ್ ಕಡೆ ಕೊಡಕತ್ತಾರ. ಮನೆಗೆ ಅಂದ್ರೆ ಅವ್ರ ಮನೆ ಸಮೀಪ ಐತಿ. ಸೊ ಹಂಗಾಗಿ ನೀವೇ ತೊಗೊಂಡು ಹೋಗ್ಬಿಡ್ರಿ, ನಿಮ್ಮ ಗಾಡಿ ನಾ ತೊಗೊಂಡು ಹೋಗ್ತೇನೆ ಅಂತೇಳಿ. ಸೊ ಅವರು ತೊಗೊಂಡು ಹೋಗಕ್ಕೆ ರೆಡಿ ಆಗಿದ್ದಾರೆ ನೋಡ್ರಿ. ಒಂದೊಂದು ಸಾರಿ ಹಿಂಗೆ ಆಗ್ಬಿಡ್ತದೆ. ಏನಾಗಿತ್ತಂದ್ರೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಗೊತ್ತಾಗಿಲ್ಲ, ಅವ್ರು ಹಂಗೆ ಗಾಡಿ ಹೊಡೆಯೋದಷ್ಟ ಮಾಡತ್ತಾರ, ಅದು ಬ್ಯಾಟ್ರಿ ಎಷ್ಟೈತೆ ಅಂತ ನೋಡಿರಲಿಲ್ಲ. ಸೊ ಹಂಗಾಗಿ ಈ ಥರ ಪ್ರಾಬ್ಲಮ್ ಆಯಿತು. ಇವಾಗ ಅವ್ರ ಗಾಡಿ ಮ್ಯಾಗ ನಾವು ಮನೆಗೆ ಹೋಗಾಕತ್ತೇವಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ವ್ಲಾಗ್ ಯಾವ ಥರ ಇತ್ತು ಅಂತೇಳಿ. I hope ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಥಂಡಿಗೆ ನಮ್ಮ ಚಿನ್ನು ಫುಲ್ ಶರ್ಟ್ ಹೆಂಗೆ ಇದು ಮಾಡಿ ಹಾಕೊಂಡು ಕೂತಾನ್ರಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ನೋಡ್ರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ love you all, take care, bye.